Hollyland Lark M two digital wireless mic. Last time unbox ಮಾಡಿದ್ದು Hollyland Lark M one digital wireless mike. ಇದು ಬಂದು Hollyland Lark M two digital wireless mike. ಇದ್ರ ಒಳಗಡೆ ಏನಿದೆ, ಹೆಂಗಿದೆ, ಮತ್ತೆ ಯಾಕೆ ತಡ, ನೋಡೋಣ ಬಾಗುರು. ಕೀಳಕ್ಕೆ ಬತ್ತಲ್ವಲ್ಲ ಲೇ, ಮನೆಯಿಂದ ಬ್ಲೇಡ್ ಗೀಡ್ ತರ್ಬೇಕಾಯ್ತು, ನಾವು ಹಂಗೆ ಬಂದಿದ್ದೀವಿ.
ದೊಡ್ಡ ಮುಂಡೆತದೆ.
ವಿಡಿಯೋ ಮಾಡ್ತಾ ಇದೆಯಾ? ಹಾಂ, ಕವರ್ ಇಲ್ಲೇ ಯಶೇನಾ ಅಂತ ಆ ಕಡೆ ಕಾರು ಹೊಡ್ತದೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಹಾಂ, ಬಂದ್ಕಣೋ ಬಂದ್ಕಣೋ ಬಂದ್ಕಣೋ.
ಸರ್, ಇಲ್ಲಿ ಬಾತ್ರೂಮ್ ಎಲ್ಲಿ ಉಂಟು?
ಬರೀ ಇಂಥದೆಯಾ?
ಸೊರ್ಯಾಗೆ ಐತ್ ಕಣೋ ಮೈಕು. ಸೊ ಒಳಗಡೆ ಇದೆಯಾ?
ಸಾಧ್ಯ ಇಲ್ಲ ಈಗ.
ಯಾಕೆ?
ಆಗಲ್ಲ.
ಏನಾಯ್ತು?
ಆಗಲ್ಲ.
ಹಾಂ, ಸೊ ಒಳಗಡೆ ಒಂದು ಬುಕ್ಕನ್ನು ಕೊಟ್ಟಿದ್ದಾರೆ, ಹೆಂಗೆ ಯೂಸ್ ಮಾಡಬೇಕು ಏನು ಅಂತವ. ನಮಗೆಲ್ಲ ಗೊತ್ತು, ಇವ್ರ್ಯಾರು ಹೇಳ್ಕೊಡೋದೇನು ಬೇಕಾಗಿಲ್ಲ ಬಿಡ್ರಿ.
ಶೋ ಕೊಡ್ಬೇಡ, ಹೋಗಲೇ, ಹೋಗ ಹೋಗ ಹೋಗ.
ಸರಿ ಬಿಡು.
ಆಗಳ ಯಾವುದೋ ಚೀಲ ಬೇರೆ ಕೊಟ್ಟವ್ರೆ. ಇದ್ರೊಳಗಡೆ ಏನಿದೆ ಅಂತಂದರೆ, ನಮಗೆ ಇವೇನು ಚುಚ್ಕೊಳ್ಳೋಕ್ಕೆ, ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಏನೇನು ಕೇಬಲ್ಗಳು ಬೇಕು, ಆಮೇಲೆ ಅದೇ ಕನೆಕ್ಟರ್ಗಳು, ಅಡಾಪ್ಟರ್ಗಳು ಇವೆಲ್ಲ ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಇವಾಗ ಇವೆಲ್ಲ ಸಮಾಚಾರ ಆಮೇಲೆ ನೋಡೋಣ. ನಾವು ಸದ್ಯಕ್ಕೆ ಆಯುಧದ ಕಡೆ ಹೋಗೋಣ. ಈಗ ನಮ್ಮ ಆಯುಧ ಇಲ್ಲಿದೆ. ಸೊ ಇದು ಬಂದು ಚಾರ್ಜಿಂಗ್ ಕೇಸು. ಇನ್ನು ಇಲ್ಲಿ ಎರಡು ಹಾಂ ಕನೆಕ್ಟರ್ಗಳನ್ನ ಕೊಟ್ಟಿದ್ದಾರೆ. ಒಂದು ಸಿ ಪಿನ್ನು, ಇನ್ನೊಂದು ಐಫೋನ್ಗೆ. ಓಕೆನಾ? ಇದೇನು ಗುರು ಇಷ್ಟೇ ಎಷ್ಟು ಕೊಟ್ಟವ್ರೆ? ಇಲ್ಲಿ ನೋಡಿ, ಇಲ್ಲಿ ಇಷ್ಟೇನಾ ಇರೋದು ಮೈಕು? ನೋಡಿ ಇಲ್ಲಿ ಇವೆರಡು ಟ್ರಾನ್ಸ್ಮಿಟರು. ಸೊ ಇದು ಒಂದು ರಿಸೀವರು. ಅಲ್ಲ, ಹಂಗೆ ನೋಡ್ಕೊಂಡ್ರೆ ಲಾರ್ಕ್ ಎಮ್ ಒನ್ನೇ ದೊಡ್ಡದಾಗಿತ್ತಪ್ಪ. ಇವು ನೋಡಿದ್ರೆ ಇಷ್ಟೇ ಎಷ್ಟು ಕೊಟ್ಟವ್ರೆ ಸಣ್ಣಗೆ. ಬಟ್ ಮ್ಯಾಗ್ನೆಟ್ ಕೊಟ್ಟಿದ್ದಾರೆ. ಇವು ಯಾವ ಥರ ವರ್ಕ್ ಆಗ್ತವೆ ಅಂತ ತೋರಿಸ್ತೀನಿ ಇರ್ರಿ. ಸೊ ಈ ಮೈಕಿಗೆ ಇಲ್ಲಿ ಒಂದು ಮ್ಯಾಗ್ನೆಟನ್ನು ಕೊಟ್ಟಿರ್ತಾರೆ. ಸೊ ಈ ಮ್ಯಾಗ್ನೆಟನ್ನು ತೆಗೆದು ನಾವು ಒಳಗಡೆ ಕನೆಕ್ಟ್ ಮಾಡ್ಕೊತೀವಲ್ಲ, ಸೊ ಮೈಕನ್ನು ಈ ಥರ ಒಳಗಡೆ ಫಿಕ್ಸ್ ಮಾಡಿಕೊಂಡು ಮ್ಯಾಗ್ನೆಟ್ ಮ್ಯಾಗ್ನೆಟ್ ಇರುತ್ತೆ ಇಲ್ಲಿ. ಸೊ ಈ ಮ್ಯಾಗ್ನೆಟನ್ನು ಇಲ್ಲಿಗೆ ಹಾಕ್ಕೊಂಡ್ರೆ ಫಿಕ್ಸ್ ಆಗಿ ಕೂತ್ಕೊಳ್ಳುತ್ತೆ. ಮೈಕ್ ಒಳಗಡೆ ಇರುತ್ತೆ, ನಾವು ಮೈಕ್ ಹಾಕೊಂಡಿದೀವಿ ಅಂತಲೇ ಗೊತ್ತಾಗಲ್ಲ. ಒಳಗಡೆ ಒಂದು ಬಟನ್ ತರ ಕಾಣ್ತಾ ಇರುತ್ತೆ ಅಷ್ಟೇನೆ. ಏಯ್ಟ್ ಟು ಟ್ವೆಂಟಿ ಫೀಟು ಈ ಒಂದು ಮೈಕು ಕನೆಕ್ಟ್ ಆಗೇ ಇರುತ್ತೆ. One twenty eight decibel maximum S P L, seventy decibel high S N R, high sensitivity omni directional microphone. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಬಿಟ್ಟು ಹಾಗೆ ತುಂಬಾ ಜನಕ್ಕೆ ಶೇರ್ ಮಾಡಿ. ಮತ್ತೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನೋಡೋದಕ್ಕೆ ಫಾಲೋ ಮಾಡ್ಕಾಗುರು ನನ್ನ ಮಾಡ್ಕ.